ಮುಂಚೆ ಎಷ್ಟೇ ಹೇಳಿದ್ರು ಅವರು ಕುಡಿತಾನೆ ಇದ್ರು. ಇವಾಗ ಹೇಳಿರೋ ಇಲ್ಲಿ ಬಂದು ಹೋದೋಡಿಂದ ಯಾವತ್ತೂ ಎಣ್ಣೆ ಇದುವರೆಗೂ ಕುಡ್ದಿಲ್ಲ ಅವರು. ಈಗ ನಮ್ಮ ಕಷ್ಟಗಳು ಅವ್ರಿಗೆ ಹೇಳೋದೇ ಬೇಡ, ಅವ್ರು ನೋಡಿದ ತಕ್ಷಣ ಕಂಡಿಡಿದು ಬಿಡ್ತಾರೆ ಆಲ್ಮೋಸ್ಟ್ ಅಲ್ಲೂ. ಮತ್ತೆ ಅದ್ರ ಪರಿಹಾರನೂ ಏನಿದೆ ಅಂತ ಅವರು ಕೂಡ ಹೇಳ್ತಾರೆ ಅದನ್ನ.
ಅವತ್ತು ತೀರಾ ನಡೆಯೋಕ್ಕೆ ಬರ್ತಾ ಇದ್ದಿದ್ದಿಲ್ಲ. ಈಗ ಇಷ್ಟು ಮಾತಾಡ್ತಿದ್ದೀನಿ ಅಂದ್ರೆ ಅಮ್ಮನಿಂದನೇ ಎಲ್ಲ.
ಪಂಚಗವ್ಯ ದೀಪನ ಹಚ್ಚೋದ್ರಿಂದ 3 ಬಾರಿ 5 ಬಾರಿ ಕ್ಷೇತ್ರಕ್ಕೆ ಬಂದು ಶುಕ್ರವಾರದಲ್ಲಿ ನೀರು ಹಾಕ್ಸೋದ್ರಿಂದ ಯಾವುದೇ ಸರ್ವ ಸಂಕಷ್ಟಗಳಿದ್ರೂ ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ.
ತಾಯಿ ನಂಬಿದ್ರೆ, ಬಸವಣ್ಣ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ನಮಗೆ ಬರ್ತಿದೆ. ಬನ್ನಿ, ನಿಮಗೂ ಬನ್ನಿ, ಎಲ್ಲ ರೀತಿನೂ ಒಳ್ಳೇದಾಗುತ್ತೆ. ಮತ್ತೆ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿನ ಅರ್ಶಿನ ನೀರು ಹಾಕ್ತಾರೆ ಮಕ್ಕಳಾಗದೇ ಇರೋರಿಗೆ. ಕಾಯಿಲೆ ಯಾವ ಆಸ್ಪತ್ರೆಗೆ ಹೋದ್ರೂ ಹುಷಾರೇ ಆಗ್ಲಿಲ್ಲ ಅನ್ನೋ ಅಂತ ಸಂದರ್ಭ ಇದ್ರೆ ಇಲ್ಲಿಗೆ ಬನ್ನಿ, ತಾಯಿದು ನೀರು ಹಾಕಿಸ್ಕೊಳ್ಳಿ, ಒಳ್ಳೇದಾಗುತ್ತೆ.
ಕೆಲವರು ನೆಗೆಟಿವ್ ಆಗಿ ಕೂತಲ್ಲೇ ಕಮೆಂಟ್ ಹಾಕಿ ನಾನಾ ರೀತಿ ಸಮಸ್ಯೆಗಳಿಗೆ ಅವಘಡ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಭಕ್ತಿಯಿಂದ ನಂಬಿಕೆ ಇಟ್ಟು ಬನ್ನಿ. ಈ ಕ್ಷೇತ್ರಕ್ಕೆ ಬಂದು ಎಲ್ಲಾ ಕ್ಷೇತ್ರಕ್ಕೆ ಹೋಗಿದ್ದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡ್ಬರ್ಬೇಡಿ. ನಂಬಿಕೆ ಇಟ್ಕೊಂಡ್ ಬಂದ್ರೆ ಖಂಡಿತ ಪರಿಹಾರ ಸಿಗುತ್ತೆ. ಸಹನೆ ನಿಮ್ಮದಾದರೆ ಸಕಲವು ನಿಮ್ಮದೇ, ವಿನಯ ನಿಮ್ಮದಾದರೆ ವಿಜಯವು ನಿಮ್ಮದೇ.
ನವೀನ್ ಅಂತೇಳಿ ಮಡಿಕೇರಿಯಿಂದ ಬಂದಿದ್ದೀನಿ. ಇದು ಮೊದಲನೇ ಸಲ ಬಂದಿರೋದು. ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಈ ದೇವಸ್ಥಾನದ ಬಗ್ಗೆ ಗೊತ್ತಾಯಿತು. ಹಾಗೆ ಫಸ್ಟ್ ಟೈಮ್ ಬಂದಿದ್ದೀನಿ. ಫಸ್ಟ್ ಮಂಗಳವಾರ ಮತ್ತು ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ಕವಡೆ ಶಾಸ್ತ್ರ ಇರುತ್ತಂತೆ, ಅದಿನ್ನೂ ನನ್ಗೆ ಗೊತ್ತಿಲ್ಲ. ಬಟ್ ಇವತ್ತು ಭಾನುವಾರ ಬಂದಿದ್ದೀನಿ. ಸೊ ಭಾನುವಾರ ಅಂಜನ ಶಾಸ್ತ್ರ ಅಂತೇಳಿ ಶಾಸ್ತ್ರ ಹೇಳಿದ್ರು. ಮನ್ಸಿಗೆ ಸ್ವಲ್ಪ ಸಮಾಧಾನ ಅನಿಸ್ತಾ ಇದೆ. ಮತ್ತು ಬಸವನ ಕೈಲಿ ಬಸವನ ಇದರಿಂದ ದಾಟಿಸ್ಕೊಂಡ್ವಿ. ಇದ್ರದ್ದು ಏನು ಇದಾಗಿದೆ ಅನ್ನೋದು ಇನ್ನೂ ಗೊತ್ತಾಗ್ತಿಲ್ಲ. ಬಟ್ ಆದ್ರೂ ಒಂದು ರೀತಿಯ ಮನಸ್ಸಲ್ಲಿ ಏನೋ ಒಂದು ರೀತಿಯಾದಂಥ ಸಮಾಧಾನ ಇದೆ, ಸಂತೋಷ ಇದೆ. ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ.
ನಮಸ್ಕಾರ, ನನ್ನ ಹೆಸರು ರವಿಚಂದ್ರ. ನಮಸ್ಕಾರ, ನನ್ನ ಹೆಸರು ರವಿಚಂದ್ರ ಅಂತ. ನಾನು ಬಂದಿರೋದು ಹಾಸನದಿಂದ. ಇದುವರೆಗೂ ನಾನು ಬಂದಿಲ್ಲ, ಇದು ಮೊದಲನೇ ಬಾರಿ ಬಂದಿರೋದು. ಆದ್ರೆ ನಮ್ಮ ಅತ್ತೆ ಮಾವ ಇದಕ್ಕೆ 3 ಬಾರಿ 4ನೇ ಬಾರಿ ಬಂದಿದ್ದಾರೆ. ನಮ್ಮ ಮಾವನು ಕೂಡ ಕುಡಿತಾ ಇದ್ರು, ಅದನ್ನ ಬಿಡ್ಸೋದಕ್ಕೋಸ್ಕರ ಅಂತ ಕರ್ಕೊ ಬಂದಿರೋದು. ಬಟ್ ಇದು 3ನೇ ಸರಿ ಆಗಿರೋದ್ರಿಂದ ಅವರು ಆಲ್ರೆಡಿ ಬಿಟ್ಟಿದ್ದಾರೆ. ಒಂದನೇ ಸರಿಗೆ ಬಂದ ತಕ್ಷಣನೇ ಬಿಟ್ಟಿದ್ದಾರೆ. ಮತ್ತೆ ಯಾವತ್ತು ಕುಡಿದಿಲ್ಲ, ಕುಡಿಯಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ನಿಮಗೂ ಕೂಡ ಒಳ್ಳೇದಾಗತ್ತೆ. ಒಮ್ಮೆ ಬಂದು ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಅಮ್ಮನವರು ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದು ಮಾಡ್ತಾರೆ.
100% ಅನ್ಕೊಂಡಿದ್ದೀನಿ ಸರ್, ನಂಬಿದೀನಿ. ಯಾಕಂದ್ರೆ ಅವರು ಬಿಟ್ಟಿದ್ದಾರೆ. ಯಾವುದೇ ಮುಂಚೆ ಎಷ್ಟೇ ಹೇಳಿದ್ರು ಅವರು ಕುಡಿತಾನೆ ಇದ್ರು. ಇವಾಗ ಹೇಳಿರೋ ಇಲ್ಲಿ ಬಂದು ಹೋದೋಡಿಂದ ಯಾವತ್ತೂ ಎಣ್ಣೆ ಇದುವರೆಗೂ ಕುಡ್ದಿಲ್ಲ ಅವರು.
ಅಂದ್ರೆ ಒಂದೇ ಸಲಕ್ಕೆ ಎಣ್ಣೆ ಬಿಟ್ಟಿದ್ರೆ ಬಸವಪ್ಪನ ಪವಾಡ ಇದೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಇದೆ ಅಂತ ಅನ್ಸುತ್ತೆ ನಮಗೆ, ಖಂಡಿತವಾಗ್ಲೂ ಇದೆ ಅನ್ಸುತ್ತೆ. ಖಂಡಿತವಾಗ್ಲೂ ನಿಮ್ಗೂ ಕೂಡ ಆ ಥರ ಏನಾದ್ರು ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ಒಮ್ಮೆ ಕರ್ಕೊ ಬನ್ನಿ. ಮನ್ಸಿಗಿಂತ ಯಾವ್ದು ದೊಡ್ಡದಲ್ಲ, ಬಂದು ಖಂಡಿತವಾಗ್ಲೂ ಬಿಡೋ ಚಾನ್ಸಸ್ 100ಕ್ಕೆ 100% ಕೊಡ್ತೀನಿ ನಾನು. ಒಂದ್ಸರಿ ಬಂದು ನೋಡಿ.
ವ್ಯವಸ್ಥೆ ಎಲ್ಲ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ, ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಗುರುಗಳ ಬಗ್ಗೆ ಹೇಳಿ.
ಅವ್ರ ಗುರುಗಳ ಬಗ್ಗೆ ಹೇಳಂಗೆ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ನಮ್ಮನ್ನ ಮುಖ ನೋಡಿದ ತಕ್ಷಣ ಅವರು ನಮ್ಮ ಪೂರ್ವ ನಾವೇನ್ ಹಿಂಗಿದ್ದೀವಿ ಹೆಂಗಿದ್ದೋ ಎಲ್ಲಾನು ಅವರೇ ಹೇಳ್ಬಿಡ್ತಾರೆ. ನಮ್ಮ ಮೈಂಡ್ ಅನ್ನ ಆಲ್ರೆಡಿ ಅವರು ಹಂಗೆ ನೋಡಿದ ತಕ್ಷಣ ಗ್ಲಾನ್ಸ್ ಮಾಡಿ ಪಕ್ಕ ಇವ್ರು ನೀವ್ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಅದ್ರಲ್ಲಿ ಎರಡು ಮಾತಿಲ್ಲ ಅವ್ರ ಬಗ್ಗೆ ಹೇಳೋದಕ್ಕೆ.
ಅಂದ್ರೆ ನಮ್ಮ ಕಷ್ಟಗಳೇನು ನಾವು ಹೇಳೋಕ್ಕೂ ಮೊದಲೇ ಅವರೇ ಹೇಳ್ತಾರೆ ಅಂತ.
ಖಂಡಿತವಾಗ್ಲೂ ಅದಂತೂ ಸತ್ಯ. ನಾವು ನಮ್ಮ ಕಷ್ಟಗಳು ಅವ್ರಿಗೆ ಹೇಳೋದೇ ಬೇಡ, ಅವ್ರು ನೋಡಿದ ತಕ್ಷಣ ಕಂಡಿಡಿದ್ ಬಿಡ್ತಾರೆ ಆಲ್ಮೋಸ್ಟ್ ಅಲ್ಲೂ. ಮತ್ತೆ ಅದ್ರ ಪರಿಹಾರನೂ ಏನಿದೆ ಅಂತ ಅವರು ಕೂಡ ಹೇಳ್ತಾರೆ. ಅದನ್ನ
ವಿಜಯಕಾಳಿ ಮಠಕ್ಕೆ ಬಂದ್ರೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ.
100% ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಇದೆ. ಮತ್ತೆ ಮುಂದೆ ಇದು ಒಳ್ಳೇದಾದ್ರೆ ಖಂಡಿತವಾಗ್ಲೂ ನಾವು ಹಿಂಗೆ ಮುಂದೆ ಬರ್ತಾ ಇರ್ತೀವಿ.
ನನ್ನ ಹೆಸರು ಕವಿತಾ ಅಂತ. ನಾವು ಹಾಸನಿಂದ ಬಂದಿರೋದು. ನಾವು ಇದಕ್ಕೆ ಮೂರನೇ ಸಲ ಬರ್ತಾ ಇರೋದು. ನಮ್ಮನೆಯವರು ಕುಡಿತಾ ಇದ್ರು. ಈಗ ಫಸ್ಟ್ನೇ ಸಲನೇ ಬಂದಾಗ್ಲೇ ನಮ್ಮನೆಯವರು ಕುಡಿಯೋದ್ ಬಿಟ್ರು. ಮತ್ತೆ ಅದ್ರ ಪ್ರಕಾರನೇ ನಾವು ನಡ್ಕೋತಾ ಇದೀವಿ. ನಮಗೆ ತುಂಬಾ ಒಳ್ಳೇದಾಗಿದೆ. ತಾಯಿ ನಂಬಿದ್ರೆ, ಬಸವಣ್ಣ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ನಮಗೆ ಬಂದಿದೆ. ಬನ್ನಿ, ನಿಮ್ಗೂ ಬನ್ನಿ, ಎಲ್ಲಾ ರೀತಿನೂ ಒಳ್ಳೇದಾಗುತ್ತೆ. ಮತ್ತೆ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿನ ಅರ್ಶಿನ ನೀರ್ ಹಾಕ್ತಾರೆ. ಮಕ್ಳಾಗ್ದೇ ಇರೋರಿಗೆ ಕಾಯಿಲೆ ಅಂತ ಹುಷಾರಿಲ್ದಲೇನೆ ಹುಷಾರೇ ಇಲ್ಲ ಅಂತ ಯಾವ ಆಸ್ಪತ್ರೆಗೆ ಹೋದ್ರು ಹುಷಾರೇ ಆಗ್ಲಿಲ್ಲ ಅನ್ನೋ ಅಂತ ಸಂದರ್ಭ ಇದ್ರೆ ಇಲ್ಲಿಗೆ ಬನ್ನಿ. ಆ ತಾಯಿದು ನೀರ್ ಹಾಕಿಸ್ಕೊಳ್ಳಿ, ಒಳ್ಳೇದಾಗುತ್ತೆ ನಿಮ್ಗೆ. ಎಲ್ಲ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಕುಡಿಯೋದ್ ಬಿಡ್ಸೋರಿದ್ರೆ ಬನ್ನಿ, ಬಸವನ ಹತ್ರ ದಾಟ್ ಹಾಕಿಸ್ಕೊಳ್ಳಿ, ಒಳ್ಳೇದಾಗುತ್ತೆ. ಅಮ್ಮನವರು ಭಾನುವಾರ ಇದು ಅಂಜನಾ ಶಾಸ್ತ್ರ ಇರುತ್ತೆ. ಶುಕ್ರವಾರ ಮತ್ತೆ ಶನಿವಾರ ಮಂಗಳವಾರ ಎಲ್ಲ ಕವಡೆ ಶಾಸ್ತ್ರ ಇರುತ್ತೆ. ನಮ್ಗೆ ಎಲ್ಲ ಒಳ್ಳೇದಾಗುತ್ತೆ. ನಾವು ಹೋಗಿ ನಿಂತ್ಕೊಂಡ್ರೆ ಸಾಕು, ಗುರುಗಳು ನಮ್ಮ ಮನ್ಸಲ್ಲಿ ಏನಿದೆ ನಾವು ಅವ್ರಿಗೆ ಏನು ಕೇಳೋದೇ ಬೇಡ, ಎಲ್ಲ ಅವರೇ ಹೇಳ್ತಾರೆ. ಆ ಪರಿಹಾರನೂ ಅವರೇ ಸೂಚಿಸ್ತಾರೆ, ಪರಿಹಾರನೂ ಕೂಡ ಅವರೇ ಸೂಚಿಸ್ತಾರೆ. ತುಂಬಾ ಒಳ್ಳೇದಾಗುತ್ತೆ. ಬನ್ನಿ, ಎಲ್ಲಾರ್ಗೂ ಬನ್ನಿ, ಆ ನಂಬಿಕೆ ಇದೆ.
ಈಗ ನಿಮ್ ಮನೆಯವರು ಎಣ್ಣೆ ಹೊಡಿತಿದ್ರು, ಇಲ್ಲಿ ಬಂದಲ್ಲಿ ಬಿಟ್ರು ಅಂತ ಹೇಳಿದ್ರು. ಅದಕ್ಕೂ ಮೊದಲು ಬೇರೆ ಹಾಸ್ಪಿಟಲ್ಗೆ ತೋರಿಸಿದ್ರ? ಬೇರೆ ಕಡೆ ತೋರಿಸಿದ್ರ?
ನಾವು ಆಸ್ಪತ್ರೆಗೆ ಅಂದ್ರೆ ಪುತ್ತೂರ್ಗೆ ಒಂದ್ಸಲ ಕರ್ಕೊಂಡು ಹೋಗಿದ್ವಿ, ಪುತ್ತೂರಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಮೆಡಿಸನ್ ಎಲ್ಲ ಕೊಟ್ರು, ಆದ್ರೂ ಬಿಟ್ಟಿರ್ಲಿಲ್ಲ. ತುಂಬಾ ಎಡಿಕ್ಟ್ ಆಗ್ಬಿಟ್ಟಿದ್ರು ಈಗ ಸ್ವಲ್ಪ ದಿವಸ. ಇವಾಗ ಇಲ್ಲಿಗೆ ಬಂದ್ಮೇಲೆ ಬಿಟ್ಟಿದ್ದಾರೆ.
ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ.
ಆಗುತ್ತೆ, ನಂಬಿಕೆ ಇದೆ, ನಮಗೆ ನಂಬಿಕೆ ಇದೆ. ನಾವು ಇದಕ್ಕೆ 3 ವಾರ ಬಂದಿದ್ವಿ, ನಮಗಂತೂ ನಂಬಿಕೆ ಇದೆ.
ಮತ್ತೆ ಬರ್ತೀರಾ ದೇವಸ್ಥಾನ?
ಬರ್ತೀವಿ, ನಮಗೆ ಒಳ್ಳೇದಾಗಿದೆ, ನಾವು ಬರ್ತೀವಿ, ಬರ್ತಾನೆ ಇರ್ತೀವಿ. ನಾವು ಹಾಸನಿಂದ ಬಂದಿರೋದು.
ಈಗ ನನಗೆ ಸುಸ್ತು ಇಲ್ಲ, ಏನೂ ಇಲ್ಲ, ಕ್ರಿಯೇಟಿನು ಕಮ್ಮಿ ಬಂದಿದೆ. ಈಗ ನನ್ನ ಪಾಡಿಗೆ ನಾನು ಒಬ್ಬಳೇ ಹೋಗ್ತೀನಿ ಹಾಸ್ಪಿಟ್ಲಿಗೆ. ಮತ್ತು ನಮ್ಮ ಮನೆಯವರು ಕುಡಿತಿದ್ರು, ಈಗ ಅವರಾಗೆ ಬಂದು ಕುಡಿಯೋದು ಬಿಡ್ತೀನಿ ಅಂತೇಳಿ ಅವರೇ ಔಷಧಿ ತಗೊಂಡಿದ್ದಾರೆ. ಎಲ್ಲ ಥರದ್ರಾಗೂ ಒಳ್ಳೇದಾಗ್ತೈತ್ರಿ.
ಅಲ್ಲಿ ಬಂದ್ಮೇಲೆ ಏನ್ ಸಮಸ್ಯೆ ಪರಿಹಾರ ಆಗಿದೆಯಾ?
ಆಗೈತ್ರಿ. ಅವತ್ತು ತೀರಾ ನಡೆಯಕ್ಕೆ ಬರ್ತಾ ಇದ್ದಿದ್ದಿಲ್ಲ. ಈಗ ಇಷ್ಟು ಮಾತಾಡ್ತಿದ್ದೀನಿ ಅಂದ್ರೆ ಅಮ್ಮನಿಂದನೇ ಎಲ್ಲ. ನಾ ಎಲ್ಲಾ ಥರದ್ರಾಗೂ ಅನುಕೂಲ ಆಗೈತ್ರಿ.
ಯಾವ ಊರಿಂದ ಬಂದಿದ್ದು?
ದಾವಣಗೆರೆಯಿಂದ ಬಂದಿವಿ.
ನಂಬಿಕೆ ಇದೆಯಾ ದೇವ್ರ ಮೇಲೆ ನಿಮ್ಗೆ?
ನಂಬಿಕೆ ಐತ್ರಿ. ನಂಬಿಕೆ ಇಟ್ಟು ಬಂದ್ರೆ ಎಲ್ಲ ಒಳ್ಳೇದ್ ಮಾಡ್ತೈತಿ. ನಮಗಂತೂ ಒಳ್ಳೇದಾಗೈತ್ ನೋಡ್ರಿ. ನಾನಿಷ್ಟು ಇಲ್ಲಿ ಬದುಕಿದ್ದೀನಿ ಅಂದ್ರೆ ಅಮ್ಮನೇ ಕಾರಣ ರೀ. ನಾ ಎಲ್ಲಿ ಸತ್ತೇ ಹೋಗ್ತೀನಂತ ಎಲ್ಲಾರು ಡಾಕ್ಟ್ರು ಸಮೇತ ಹೇಳಿದ್ರು. ಈಗ ಇದ್ದಕ್ಕಿದ್ದಂಗೆ ಪವಾಡ ಆದಂಗೆ ಆಗೈತ್ರಿ. ಈಗ ಎಲ್ಲಾರು ಅಯ್ಯೋ ಅವಾಗಿನಾಗೂ ಇವಾಗಿನಕ್ಕೂ ಎಷ್ಟು ಆರಾಮಾಗಿದೆ ಅಂತೇಳಿ ಎಲ್ಲರ ಬಾಯಾಗೂ ಬರ್ತೈತ್ರಿ. ಇಲ್ಲಿ ಬಂದ್ಮೇಲೆ ನಾನು ಫೋನಲ್ಲಿ ನೋಡ್ಕೊಂಡು ಬಂದಿರೋದು. ಎಲ್ಲ ಒಳ್ಳೇದಾಗೈತಿ ನಮ್ಮ ಮನೆಯವರಿಗೆ, ನಮ್ಮ ಮಕ್ಕಳಿಗೆ, ನಮಗೆ, ನಮ್ಮ ಅಮ್ಮರಿಗೆ ಎಲ್ಲರಿಗೂ ಒಳ್ಳೇದಾಗೈತಿ.
ಹಾಸ್ಪಿಟ್ಲಿಗೆ ಹೋಗಿ ಸಮಸ್ಯೆ ಪರಿಹಾರ ಆಗಿರ್ಲಿಲ್ಲ, ಇಲ್ಲಿಗೆ ಬಂದ್ಮೇಲೆ ಕ್ಲಿಯರ್ ಆಗಿದೆ.
ಈಗ ಇದು ಅವಾಗಿಂದ ಈಗ ಅವಾಗ ಊಟನೇ ಸೇರ್ತಾ ಇದ್ದಿಲ್ಲ, ನೀರು ಸೇರ್ತಾ ಇದ್ದಿದ್ದಿಲ್ಲ. ಈಗೆಲ್ಲ ನೀರು ಕುಡಿತೀನಿ, ಊಟ ಮಾಡ್ತೀನಿ, ಓಡಾಡ್ತೀನಿ, ಮಾತಾಡ್ತೀನಿ, ಎಲ್ಲ ಥರದ್ರಾಗೂ ಅನುಕೂಲ ಆಗೈತ್ರಿ.
ಎಲ್ಲ ಬೇರೆ ಭಕ್ತರಿಗೆ ಏನ್ ಹೇಳ್ತೀರಾ ಅಂತ ದೇವಸ್ಥಾನ?
ಇಲ್ಲಿ ಬರ್ರಿ, ಏನ್ ಸಮಸ್ಯೆ ಇದ್ರು ಅಮ್ಮ ಎಲ್ಲ ಪರಿಹಾರ ಮಾಡ್ತದೆ, ಬಸವಣ್ಣನು ಎಲ್ಲ ಪರಿಹಾರ ಮಾಡ್ತತ್ರಿ. ಏನು ಎಂತ ಕಷ್ಟ ಐತಂದ್ರುನು ಬಗೆಹರಿಸೇ ಹರಿಸ್ತಾಳಮ್ಮ. ಒಟ್ಟು ಅಮ್ಮನ್ ನಂಬ್ ಬರ್ಬೇಕು ನೋಡ್ರಿ. ನಾವ್ ನಂಬಿಕೆನೆ ನಮಗಿದು. ನಾವ್ ಅಲ್ಲಿಂದ ದಾವಣಗೆರೆಯಿಂದ ಬರ್ತೀವಲ್ರಿ, ಈಗ ಎಷ್ಟು ಆರಾಮಾಗಿದೀವಿ ನೋಡ್ರಿ ನಾನು.
ಒಳ್ಳೇದಾಗ್ಲಿ.
ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ಓಂ ನಮೋ ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ pandavapura ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಳ ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಬಿಡೋದ್ರಿಂದ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಪ್ರತಿ ಭಾನುವಾರದಲ್ಲಿ ಅಂಜನ ಶಾಸ್ತ್ರ ಇರುತ್ತೆ. ಅಂಜನ ಶಾಸ್ತ್ರದ ವಿಳ್ಯದೆಲೆ ಮೇಲೆ ಹಾಕಿ ಅಂಜನಾಕ್ ನೋಡೋದ್ರಿಂದ ಸಮಸ್ಯೆ ಏನಕ್ಕೆ ಬಂತು, ಎಷ್ಟು ದಿನದಲ್ಲಿ ಸಮಸ್ಯೆ ಬಗೆಹರುತ್ತೆ, ಏನು ಕೆಲಸ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಪರಿಹಾರ ಸಿಗುತ್ತೆ. ಪ್ರತಿ ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ಪಂಚಗವ್ಯ ದೀಪನ ಹಚ್ಚೋದ್ರಿಂದ 3 ಬಾರಿ 5 ಬಾರಿ ಕ್ಷೇತ್ರಕ್ಕೆ ಬಂದು ಶುಕ್ರವಾರದಲ್ಲಿ ನೀರು ಹಾಕ್ಸೋದ್ರಿಂದ ಯಾವುದೇ ಸರ್ವ ಸಂಕಷ್ಟಗಳು ಇದ್ರೂ ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲೆ ವಿಶೇಷ ಪೂಜೆ ಇರುತ್ತೆ. ತೀರ್ಥ ಸ್ನಾನ ತುಂಬ ವಿಶೇಷ. ತೀರ್ಥ ಸ್ನಾನ ಈ ಕ್ಷೇತ್ರದಲ್ಲಿ ವಿಶೇಷ ಏನಂದ್ರೆ, ಔದುಂಬರದ ವೃಕ್ಷದ ಕೆಳಗಡೆ ಹಾಕೋದ್ರಿಂದ ನಮ್ಮಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ, ನೆಗೆಟಿವ್ ಥಾಟ್ಸ್, ಕೆಲವರಿಗೆ ಅಲರ್ಜಿ, ಕೆಲವರಿಗೆ ಕೈಕಾಲು ಸೆಳೆತ, ಮೈಕೈ ಭಾರ, ಯಾವುದೇನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ಒಂದು ನಂಬಿಕೆ. ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಸಮಯ ಬಂದು ಬೆಳಿಗ್ಗೆ 6ರಿಂದ 10 ಗಂಟೆ ಒಳಗಡೆ ಬರಬೇಕು. ಆ ಸಮಯದೊಳಗಡೆ ತೀರ್ಥ ಸ್ನಾನ ಹಾಕ್ಸೋದ್ರಿಂದ 3 ಅಮಾವಾಸ್ಯೆ 3 ಹುಣ್ಣಿಮೆಗೆ ಬಂದ್ರೆ ಪರಿಹಾರ ಸಿಗುತ್ತೆ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿ ಹೋಮ ವಿಶೇಷವಾಗಿರುತ್ತೆ. ಪ್ರತ್ಯಂಗಿ ಹೋಮಕ್ಕೆ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಜನದೃಷ್ಟಿ, ಯಾವುದೇ ಥರದ ಸಮಸ್ಯೆ ಒದ್ದು ಬರುವಂಥ ಭಕ್ತರಿಗೆ ಇಂಥ ಸಮಸ್ಯೆ ಅಂತಲೇ ಹೇಳಕ್ಕಾಗ್ತಿಲ್ಲ. ಕೆಲವ್ರಿಗೆ ನಾನಾ ರೀತಿ ಸಮಸ್ಯೆ ಒದ್ದು ಬರುವಂಥ ಭಕ್ತರು 5 ಅರಳಿ ಎಲೆ ಮೇಲೆ 3 ಅಡಿ ಉಪ್ಪನ್ನ, ಅರಳಿ ಎಲೆಯಲ್ಲಿ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅಂತೇಳಿ ಬರೆದು ಹೋಮಕ್ಕೆ ಹಾಕಿದ್ರೆ 3 ಹೋಮ 5 ಹೋಮಕ್ಕೆ ಅಟೆಂಡ್ ಆದ್ರೆ ಖಂಡಿತ ಪರಿಹಾರ ಸಿಗ್ತತೆ. ವಿಜಯಕಾಳಿ ಪವಾಡ ಬಸವಪ್ಪನವ್ರಿಗೆ ಬರುವಂಥ ರೂಟು ಬೆಂಗಳೂರಿಂದ ಮೈಸೂರಿಂದ ಬರುವಂಥವ್ರಾದ್ರೆ pandavapuraದಿಂದ 4 ಕಿಲೋಮೀಟರ್ ಆಗುತ್ತೆ. pandavapura ಸೆಂಟರ್ ಮಾಡ್ಕೊಳ್ಳಿ, ಅಲ್ಲಿಂದ 4 ಕಿಲೋಮೀಟರ್ ಆಟೋ ಬಸ್ಸು ಪ್ರತಿಯೊಬ್ಬರಿಗೂ ಕೂಡ ಸಿಗುವಂಥದ್ದಿರುತ್ತೆ. ಈ ಕಡೆ ಹಾಸನ, ಶಿವಮೊಗ್ಗ, ಈ ಕಡೆ ಬರುವಂತ ಭಕ್ತರಿಗೆ ಚಿನಕುರಳಿ ಮಧ್ಯ, ಚಿನಕುರುಳಿಯಿಂದ 4 ಕಿಲೋಮೀಟರ್ ಬರುತ್ತೆ. 4 ಕಿಲೋಮೀಟರ್ ಅಲ್ಲಿ ಮೈನ್ ರೋಡಲ್ಲೇ ಇರುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಅಂತ ಯಾರನ್ನು ಕೇಳಿದ್ರು ಹೇಳ್ತಾರೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಸಮಯ ಬಂದು ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆ ಒಳಗಡೆ ಬರಬೇಕು. ವಿಜಯಕಾಳಿ ಪವಾಡ ಬಸವಪ್ಪನವರಲ್ಲಿ ಅಮ್ಮನವ್ರು ವಾಗ್ದಾನ ಇರುತ್ತೆ. ವಾಗ್ದಾನ ಅಂದ್ರೆ ಸ್ವತಃ ಭಕ್ತರೇ ಹೊತ್ತು ಕೇಳುವಂಥದ್ದಿರುತ್ತೆ. ಎಡ ಬಲ ಮನ್ಸ ಇಚ್ಛೆ. ಕೆಲವರಿಗೆ ಮಂಗಳ ಕಾರ್ಯ ಆಗ್ತಿಲ್ಲ ಅಂದ್ರೆ ಬಲಕ್ಕೋಬೇಕಂದ್ರೆ ಬಲಕ್ಕೆ ಹೋಗ್ತತೆ, ಕೆಲವ್ರಿಗೆ ಎಡಕ್ಕೋಬೇಕಂದ್ರೆ ಎಡಕ್ಕೆ ಹೋಗ್ತತೆ, ಆಗತ್ತೆ ಅಂದ್ರೆ ಬಲಕ್ಕೆ ಹೋಗ್ತತೆ, ಆಗಲ್ಲ ಅಂದ್ರೆ ಎಡಕ್ಕೆ ಹೋಗ್ತತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಂಪಾರ್ಟೆಂಟ್. ಈ ಕ್ಷೇತ್ರಕ್ಕೆ ಬರುವಂಥವ್ರು ವಾಗ್ದಾನ ಕೇಳಬೇಕು ಅನ್ನುವಂಥವ್ರು ಪ್ರತಿ ಭಾನುವಾರ ಸಮಯ ಬಂದು 1 ಗಂಟೆಯಿಂದ 2 ಗಂಟೆಗೆ ಇರುತ್ತೆ. ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯಲ್ಲಿ ಇರುತ್ತೆ. ಈ ದಿನಗಳಲ್ಲಿ ಬಂದು ಕೇಳಿ ಯಾವ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಕೆಲವರು ಮನ್ಸಲ್ಲೇ ಇಟ್ಕೊಂಡಿರ್ತಾರೆ, ಈ ಕೆಲಸ ಆಗುತ್ತೆ ಇಲ್ವಾ ಅನ್ನೋದು ಕೇಳುವಂಥದ್ದು ಇರುತ್ತೆ. ಈ ಕ್ಷೇತ್ರಕ್ಕೆ ಬಂದು 1 ಬಾರಿ, 2 ಬಾರಿ, 3 ಬಾರಿ ಬಂದವರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಅನುಕೂಲ ಆಗಿರುವಂಥ ಸಾಕಷ್ಟು ಉದಾಹರಣೆಗಳಿದಾವೆ. ನಂಬಿಕೆ, ಶ್ರದ್ಧೆ ಇಟ್ಟು ಬಂದ್ರೆ ಖಂಡಿತ ಪರಿಹಾರ ಸಿಗುತ್ತೆ.